ಹನಿಟ್ರ್ಯಾಪ್ ಅನ್ನೋದು ಒಂದು ಖಾಸಗಿ ಜೀವನದ ಗೌಪ್ಯತೆಯನ್ನು ಹಾಳು ಮಾಡುವಂಥ ಒಂದು ವ್ಯವಸ್ಥಿತವಾದ ಸಂಚು ಮತ್ತು ವ್ಯಕ್ತಿ ಅಥವಾ ವ್ಯಕ್ತಿಗಳ ಚಾರಿತ್ರ್ಯ ಹರಣ ಮಾಡ್ತಾ, ವ್ಯಕ್ತಿತ್ವವನ್ನು ಹಾಳು ಮಾಡ್ತಾ ಮತ್ತು ಅವರನ್ನು ಶೋಷಣೆ ಮಾಡುವಂಥ ಒಂದು ವ್ಯವಸ್ಥಿತವಾದಂಥ ಪಿತೂರಿ. ಇದು ಈ ನಿನ್ನೆದೇ ಅಲ್ಲ, ವರ್ಷಗಳ ದಶಕಗಳಿಂದ ಈ ಥರದ್ದು ಇದೆ. ದೇಶದಲ್ಲಿ ಭದ್ರವಾದಂಥ ಒಂದು ಕಾಯ್ದೆಯನ್ನು ತರಬೇಕು.
ಹನಿ ಟ್ರ್ಯಾಪ್.
ಹನಿ ಟ್ರ್ಯಾಪ್ ಬಗ್ಗೆ ಈ ಥರ ಒಂದು ವ್ಯವಸ್ಥಿತವಾದಂಥ ಪಿತೂರಿ ಮಾಡುವ ಗುಂಪುಗಳಿದ್ದಾವಲ್ಲ, ದುರುದ್ದೇಶದಿಂದ ಕೂಡಿರುವಂಥ ವ್ಯಕ್ತಿ ಹರಣ ಮಾಡುವಂಥ, ಚಾರಿತ್ರ್ಯ ಹರಣ ಮಾಡುವ ಮತ್ತು ಶೋಷಣೆ ಮಾಡುವ ದುರುದ್ದೇಶಪೂರಿತವಾದಂಥ ಒಂದು ವ್ಯವಸ್ಥಿತವಾದಂಥ ಪಿತೂರಿ ಇದೆಯಲ್ಲ, ಯಾರೇ ಮಾಡಿರಲಿ, ಅದರ ಜೊತೆಗೆ ಇದು ಖಾಸಗಿತನದ ಗೌಪ್ಯತೆ ವಿಷಯ. ಸಂವಿಧಾನದಲ್ಲಿ ಖಾಸಗಿತನದ ಬದುಕಿನ ಹಕ್ಕಿನ ಅದರ ಉಲ್ಲಂಘನೆ.
ಸರ್, ಅಲ್ಲ, ಈಗ ಸದನದಲ್ಲಿ ಸಚಿವರು
ಅದಕ್ಕೆ ಕೇಳಪ್ಪ ಕೇಳಪ್ಪ, ಅದಕ್ಕೆ ರಾಷ್ಟ್ರವ್ಯಾಪ್ತಿ ಒಂದು ಕಾಯ್ದೆ ತಂದು ಇಂಥ ಒಂದು ಕೆಲಸ ಮಾಡುವಂಥವ್ರು ಯಾರಿಗೆ ಇದ್ರೂ ಉಗ್ರವಾದಂಥ ಕ್ರಮ ತೊಗೊಳ್ಳೋಕ್ಕೆ ಕಾಯ್ದೆಗೆ ಬಲ ಬರೋ ರೀತಿಯಲ್ಲಿ ಕಾಯ್ದೆ ದೇಶದಲ್ಲಿ ತರಬೇಕು, ರಾಜ್ಯಗಳು ತರಬೇಕು ಅನ್ನೋದು ನಮ್ಮದು ಒತ್ತಾಯ.
ಅಲ್ಲ
ಮಂತ್ರಿಗಳೇ ಅವರು ಹೇಳಿದ್ದಾರೆ. ಹೇಳಿದ ಮೇಲೆ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದನ್ನು ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಉನ್ನತ ಮಟ್ಟದ ತನಿಖೆ ನಡೆಸಿದ ಮೇಲೆ there is the matter.
ಅಲ್ಲಲ್ಲ, ರಾಜಣ್ಣ ಅವ್ರು ಹೇಳ್ತಾರೆ ನಮ್ಮ ಪಕ್ಷದವರೇ ಮಾಡ್ತಿರ್ಬೋದು.
ಪಕ್ಷದವರೇ ಅಂತ.
ಅದು ಯಾರು ಏನು ಎತ್ತಂತ ಗೊತ್ತಿಲ್ಲ. Truth will be revealed after an enquiry.
ಯಾಕೆ ನಿಮ್ಮ ಪಕ್ಷದ ಅಧ್ಯಕ್ಷರ ವಿರುದ್ಧನೇ, DK Shivakumar ಅವರ ವಿರುದ್ಧನೇ ಕೇಳಿ ಬರ್ತಾ ಇದೆ ಆರೋಪಗಳು.
ಏ, ಯಾರು ಹೇಳಿದ್ರಿ?
ಕೆಲವರೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅವ್ರ ಮೇಲೆ.
ಯಾರು ಬಾಯಿಗೆ ಬಂದು ಹೇಳಿದವರೆಲ್ಲ ಈಗ ಮಾದೇವಪ್ಪ ಮಾಡಿದ್ದಾನೆ ಅಂದ ತಕ್ಷಣ ಅದು ಫ್ಯಾಕ್ಟ್ ಅದು. See, through an enquiry the truth should be revealed. ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ. ಸೊ ಅದು ಯಾರು, ಏನು ಹಿನ್ನೆಲೆ, ಏನು ಯಾಕಾಯಿತು, ಯಾರ್ಯಾರ ಭಾಗಿಗಳು ಅಂತ ತನಿಖೆ ಅಂತಲೇ ಗೊತ್ತಾಗಬೇಕು.
ಅಲ್ಲ.